Hello friends, welcome back to my YouTube channel. So ಇದು ನವೆಂಬರ್ ಟ್ವೆಂಟಿ ತರ್ಡ್ ಮಾಡ್ತಾರಂತಹ ವಿಡಿಯೋ. ಸೊ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇಪ್ಪತ್ತ್ನಾಲ್ಕನೇ ತಾರೀಕು ಚರಿಗೆ ಮುಡಿ ಕೊಡೋದಿದೆ, ಹಾಗಾಗಿ ಸೊ ಎಲ್ಲ ಕಾರೆಲ್ಲ ವಾಶ್ ಮಾಡ್ತಾ ಇದ್ದಾರೆ ನಮ್ಮ ಮಾವ. ಸೊ ತಿಂಡಿಗೆ ಚಪಾತಿ ಮತ್ತು ಪಾಲಕ್ ಪನ್ನೀರ್ ಮಾಡಿದ್ವಿ. ಚರಿ ಚಪಾತಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ನಾನು ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಸೊ ಇವಾಗ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಸೊ ಚರಿಗೆ ಇದು ಎರಡನೇ ಸಲ ಮುಡಿ ಕೊಡಿಸ್ತಾ ಇರೋದು. ಸೊ ಫಸ್ಟು ಇಲ್ಲಿ ಅಂದರೆ ನಮ್ಮ ಹಸ್ಬೆಂಡ್ ಮನೆ ದೇವ್ರು ಕೊಟ್ವಿ. ಈಗ ಎರಡನೇ ಮುಡಿ ನಮ್ಮ ಅಮ್ಮ ಅಂದರೆ ನಮ್ಮ ಅಪ್ಪ ಮನೆ ದೇವ್ರು ಕೊಡಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೋ ಹೋಗಬೇಕಾದ್ರೆ ಕಬ್ಬೆಲ್ಲ ಇತ್ತು. ಸೊ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ. ಚರಿ ನಾನು ವಾಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಡ್ಕೊಂಡು ಬರ್ತಾ ಇದ್ದಾನೆ. ಸೊ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಸೊ ಅಂದರೆ ಹೋಗ್ಬೇಕಾದ್ರೆ ತುಂಬಾ ಬಿಸಿಲಿತ್ತಲ್ಲ ಅಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೀವಿ. ಸೊ ಅಲ್ಲೇ ಸಂತೆ ಕೂಡ ಇತ್ತು. ಸೊ ಹಾಗಾಗಿ ಸಂತೆಗೆ ಹೋಗಿ ಸ್ವಲ್ಪ ಏನೇನೋ ಐಟಮ್ಸ್ನ ತಗೊಂಡು ಮನೆಗೆ ರೀಚ್ ಆದ್ವಿ. ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀವಿ. ತೊಗರಿಕಾಳು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದರು. ಸೊ ತೊಗರಿಕಾಳು ಅಲ್ಲೇ ನಮ್ಮ ಮನೆಯಲ್ಲಿ ಅಂದರೆ ಗಿಡ ಹಾಕಿದ್ದಾರೆ. ಸೊ ಚೆನ್ನಾಗಿತ್ತು ಕಾಳೆಲ್ಲ. ಸೊ ಅದಾದಮೇಲೆ ತೇಜ ಮತ್ತು ಕಾವ್ಯ ನಾಳೆ ಪೂಜೆಗೆ ಏನೇನು ಬೇಕೋ ಅದೆಲ್ಲ ತಗೊಬರೋದಕ್ಕೆ ಹೊರಡ್ತಾ ಇದ್ದಾರೆ. ಚರಿಯಲ್ಲಿ ನಿಂತ್ಕೊಂಡು ಬಾಯ್ ಅಂತ ಆಟ ಆಡ್ತಾ ಇದ್ದಾನೆ ಅವ್ರಿಗೆ ಬಾಯ್ ಮಾಡಿಕೊಂಡು. ಸೊ ಅವ್ರು ಅಲ್ಲಿಂದ ಬಂದಮೇಲೆ ಇಲ್ಲಿ ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಬಂದಿದ್ವಿ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ಅಂದರೆ ನಾವಿಲ್ಲಿ ತುಂಬ ಸಲ ಬಂದಿದ್ದೀವಿ, ನಮ್ಮತ್ತೆ ಬಂದಿಲ್ಲ. ಸೊ ಕೊರೋನಾ ಟೈಮಲ್ಲಿ ಒಂದು ಸಲ ಬಂದಾಗ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ರು, ಯಾರನ್ನೂ ಬಿಡ್ತಿರ್ಲಿಲ್ಲ. ಸೊ ಅವ್ರು ನೋಡಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ಎಲ್ಲೂ ಕೂಡ ಫೋಟೋ ಫೋಟೋ ತೆಗಿಯೋಕ್ಕೆ ಬಿಡೋದಿಲ್ಲ, ಫೋನ್ ಅಲೋನೇ ಮಾಡೋದಿಲ್ಲ. ಸೊ ಹಾಗಾಗಿ ಒಳಗಡೆ ಏನು ಫೋಟೋ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಹೊರಗಡೆ ಅಂತೂ ವ್ಯೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಈವ್ನಿಂಗ್ ಹೋಗಿರೋದ್ರಿಂದ ವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅದಾದಮೇಲೆ ಚರಿಯಲ್ಲಿ ನಾನು ವಾಕ್ ಮಾಡ್ಕೊಂಡು ಅವ್ನ ಪಾಡು ಅವ್ನು ಎಲ್ಲೆಲ್ಲೋ ಹೋಗ್ತಾಯಿದ್ದ. ಸೊ ನಾವೆಲ್ಲ ಒಂದು ರೌಂಡು ದೇವಸ್ಥಾನ ಎಲ್ಲ ಫುಲ್ ನೋಡಿಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಟೈಮ್ ಆಗಿಬಿಟ್ಟಿತ್ತು, ಯಾಕಂತ ಹೇಳಿದ್ರೆ ಹಾಸ್ಪಿಟಲ್ ಹೋಗಬೇಕಿತ್ತು. ನಮ್ಮ ಮಾವನ ಮಗನಿಗೆ ಆಪ್ರೇಷನ್ ಆಗಿತ್ತು, ಹಾಗಾಗಿ ಅಲ್ಲೋಗಿ ಅವನ್ನ ನೋಡ್ಕೊ ಬರಬೇಕಿತ್ತು. ಸೊ ಇಲ್ಲಿ ಚರಿ ನಾನು ಬರಲ್ಲ, ಆ ಕಡೆ ನಮ್ಮ ಕಾರಿದೆ ಅಂದ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದ. ಅಲ್ಲೊಂದು ಸೇಮ್ ರೆಡ್ ಕಾರ್ ನಮ್ಮ ಥರನೇ ಇತ್ತು. ಸೊ ಅದು ನಮ್ಮ ಕಾರ್ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದ. ಸೊ ಅಲ್ಲಿಂದ ಬಂದು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು, ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದಲ್ವ, ಅಲ್ಲಿಂದ ದೇವಸ್ ಹಾಸ್ಪಿಟಲ್ಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇದ್ದು ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಹಾಸ್ಪಿಟಲ್ಗೆ ಬಂದು ಅವನ್ನ ನೋಡಿಕೊಂಡು ಮಾತಾಡಿಸ್ಬಿಟ್ಟು ಇವಾಗ ಅಲ್ಲೇ ನಿಯರ್ ಬೈ ಎಕ್ಸಿಬಿಷನ್ ಇತ್ತು. ಸೊ ಅಲ್ಲಿಗೆ ಹೋದ್ವಿ. ಸೊ ಎಕ್ಸಿಬಿಷನ್ ವೀಡಿಯೋ ನಾನೇನು ಅಷ್ಟೊಂದು ಮಾಡೋಕ್ಕೆ ಮಾಡಲಿಲ್ಲ, ಯಾಕಂದರೆ ನಾನು ಮೊದಲೇ ವೀಡಿಯೋ ಮಾಡಿದ್ದೀನಿ, ಹಾಗಾಗಿ ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇಲ್ಲೊಂದು ಹುಡುಗ ಗಾಂಧೀಜಿ ಥರ ಪೇಂಟಿಂಗ್ ಎಲ್ಲ ಮಾಡಿಕೊಂಡು ನಿಂತಿದ್ದ. ಅವನು ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ಬಟ್ ಆದ್ರೂ ಕೂಡ ಅವನು ನಿಂತ್ಕೊಂಡಂಗೆ ನಿಂತಿದ್ದ. ಸೊ ಎಕ್ಸಿಬಿಷನ್ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ.